Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅವಿನ್ಯೂ ರೋಡ್ನ DS ಲೇನಲ್ಲಿ ಬರುವಂತಹ ಭವಾನಿ ಲೈನಿಂಗ್ ಸೆಂಟರ್ ಇವರ ಶಾಪ್ನ ನೋಡೋಣ. ಇವ್ರ ಹತ್ರ ನಿಮಗೆ 20 ರೂಪಾಯಿಂದ ಲೈನಿಂಗ್ಸ್ ಬಟ್ಟೆಗಳು, 10 ರೂಪಾಯಿನಿಂದ ಬ್ಲೌಸ್ ಪೀಸ್ಗಳು, 50 ಪೈಸೆಗೆ 1 ಮೀಟರ್ ಡೋರಿ, ಹಾಗೆ 3 ರೂಪಾಯಿಗೆ 1 ಮೀಟರ್ ಲೇಸು, ಲೆಗ್ಗಿಂಗ್ಸು, ರೆಡಿಮೇಡ್ ಕುಚ್ಚುಗಳು, ಫಾಲ್ಸ್ಗಳು, ಪೆಟಿಕೋಟ್ಸ್ಗಳು ಎಲ್ಲವೂ ಕೂಡ ಸಿಗುತ್ತೆ. ಲೋ ಪ್ರೈಸ್ನಿಂದ ಹೈ ಪ್ರೈಸ್ವರೆಗೂ ಲೈನಿಂಗ್ ಬ್ಲೌಸ್ಗಳು ಸಿಗುತ್ತೆ ಫ್ರೆಂಡ್ಸ್. ಇವ್ರ ಹತ್ರ ರೀಟೇಲ್ ಸಿಗೋದಿಲ್ಲ, ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡಬೇಕಾಗತ್ತೆ. ಮಿನಿಮಮ್ 10,000 ಬಿಲ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಹಾಗೆ ಶಾಪ್ ವಿಸಿಟ್ ಮಾಡಿದ್ರೆ ಒಂದೊಂದು ಬಂಡಲ್ ಕೂಡ ಪರ್ಚೇಸ್ ಮಾಡ್ಬೋದು. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ನಿಯರ್ ರಾಜಾ ಮಾರ್ಕೆಟ್ ಹತ್ರ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಅವ್ರನ್ನ ಮಾತಾಡ್ಸೋಣ ಆ್ಯಂಡ್ ಅವ್ರ ಹತ್ರ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ.
ನಮ್ಮ ಅಂಗಡಿ Bhavani lining centre, DS lane, Bangalore, Chickpet, near by Raja market ಹತ್ರ ಸಿಗುತ್ತೆ. ನಮ್ಮ ಹತ್ರ lining, falls, petticoat, blouse piece ಎಲ್ಲ ವೆರೈಟಿ ಹೋಲ್ಸೇಲ್ ಸಿಗುತ್ತೆ. ರಿಟೇಲ್ ಕೊಡೋಲ್ಲ, ಓನ್ಲಿ ಹೋಲ್ಸೇಲ್ ಕೊಡೋದು.
ಓಕೆ, ಓನ್ಲಿ ಹೋಲ್ಸೇಲ್ ಮಾತ್ರ. ಮಿನಿಮಮ್ ಎಷ್ಟು ತೊಗೋಬೇಕು ಸರ್?
ಮಿನಿಮಮ್ ಅಂದರೆ 10,000 ರುಪೀಸ್.
10,000 ರುಪೀಸ್ ಬಿಲ್ ಮಾಡಬೇಕು.
ಅಲ್ಲಿ ಬಂದರೆ ನೀವು ಎಷ್ಟು ಮಾತ್ರ ತೊಗೊಂಡು ಹೋಗ್ಬೋದು, ಬಟ್ ಟ್ರಾನ್ಸ್ಪೋರ್ಟ್ ಕಳಿಸಿದ್ರೆ ಮಿನಿಮಮ್ 10,000 ರುಪೀಸ್ ಇಡಬೇಕು.
10,000 ಬಿಲ್ ಮಾಡಬೇಕು. ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ರೀಟೇಲ್ ಕೂಡ ಸಿಗತ್ತಾ?
ಇಲ್ಲ, ರಿಟೇಲ್ ಕೊಡಲ್ಲ, ಬಂಡಲ್ ಟು ಬಂಡಲ್ ಕೊಡ್ತೀನಿ, ಬಂಡಲ್ ಟು ಬಂಡಲ್ ಕೊಡ್ತೀನಿ ನಾನು.
ಬಂಡಲ್ ಟು ಬಂಡಲ್ ತೊಗೋಬೇಕಾಗತ್ತೆ. ಓಕೆ, ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
ನಮ್ಮದು ಲೈನಿಂಗ್ 20 ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ.
ಬನ್ನಿ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಇದು 20 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
ಓಕೆ.
ಫಸ್ಟ್ ಕ್ವಾಲಿಟಿನ ಇರುತ್ತೆ, 20 ಮೀಟರ್ ಬರುತ್ತೆ, ಪೂರ್ತಿ ಥಾನ್ ತಗೋಬೇಕು.
ಹ್ಞೂ ಹ್ಞೂ ಓಕೆ.
ಇದರಲ್ಲೆಲ್ಲ ಕಲರ್ ಸಿಕ್ಕತ್ತೆ. ಬಂಡಲ್ಗೆ 400 ರೂಪಾಯಿ ಆಯಿತು, 20 ಮೀಟರ್ ಥಾನ್ ಬರುತ್ತೆ, 400 ರೂಪಾಯಿ ಆಯಿತು.
ಬಂಡಲ್ಗೆ 400 ರೂಪಾಯಿ. ಓಕೆ. ಹ್ಞೂ.
ಟಿಶ್ಯೂ ಪೈಪಿಂಗ್ ಎಲ್ಲ ಕೊಡ್ತಾರೆ, ಅದೇ ಟಿಶ್ಯೂ 35 ರುಪೀಸ್ ಪ್ರೈಸ್.
ಟಿಶ್ಯೂನಲ್ಲ? ಓಕೆ. ಹ್ಞೂ ಹ್ಞೂ
ಥಾನ್ ಬರುತ್ತೆ, ಥಾನ್ ಟು ಥಾನ್ ತಗೋಬೇಕು. ಇದ್ರ ಥಾನ್ ಸಿಕ್ಕತ್ತೆ, ಪೀಸಸ್ ಬೇಕಂದ್ರೆ ಪೀಸಸ್ನ ಸಿಗತ್ತೆ ನಿಮಗೆ, ಆಪ್ಷನ್ ಸಿಗತ್ತೆ ಪೀಸಸ್ ಆಪ್ಷನ್ ಸಿಗತ್ತೆ.
ಸಿಗತ್ತೆ. ಓಕೆ, ಸಪ್ರೇಟ್ ಪೀಸ್ ಬೇಕಾದರೂ ಸಿಗುತ್ತೆ ಫ್ರೆಂಡ್ಸ್. ಶೈನಿಂಗ್ ಕ್ಲಾತ್ ಇದು ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಕೂಡ ಸಿಗುತ್ತೆ.
ಹಾಂ, ಇದ್ರೊಳಗೆ ಕಲರ್ ಸಿಗತ್ತೆ, ಇದ್ರೊಳಗೆ ಕಲರ್ ಸಿಗತ್ತೆ, ಎರಡು
ಇದರಲ್ಲೇ ಸಪ್ರೇಟ್ ನಿಮಗೆ ಪೀಸ್ ಬೇಕು ಅಂದರೆ ಸಿಗುತ್ತೆ. ಒಟ್ಟಿನಲ್ಲಿ ನೀವು ಬಂಡಲ್ ಟು ಬಂಡಲ್ ತೊಗೋಬೇಕಾಗತ್ತೆ. ರಿಟೇಲ್ ಇರೋದಿಲ್ಲ, ಓನ್ಲಿ ಹೋಲ್ಸೇಲ್ ಮಾತ್ರ ಇರುತ್ತೆ.
ನಿಮಗೆ ಕಲರ್ ಶಾರ್ಟ್ ಕೊಡ್ತೀನಿ, ಕಲರ್ ಶಾರ್ಟ್ ವಾಟ್ಸಪ್ ಮಾಡ್ತೀನಿ. ನಿಮ್ಗೆ ಏನು ಕಲರ್ ಬೇಕಾ ಎಲ್ಲ ಕಲರ್ ಕೊಡ್ತೀನಿ.
ಓಕೆ.
ಈ ಥರ ನಮ್ಮ ಹತ್ರ ಕಲರ್
ನೋಡಿ, ಕ್ಯಾಟ್ಲಾಗ್ ಕೂಡ ಇದೆ. ನಿಮ್ಗೆ ಯಾವ ಥರ ಬೇಕು ಸಿಗತ್ತೆ.
ಎಲ್ಲ ಕ್ಯಾಟ್ಲಾಗ್ ನಂಬರ್ ಹೇಳಿದ್ರಿ ಕಳಿಸ್ತೀನಿ.
ಯಾವ ನಂಬರ್ ಬೇಕು ಅದು ಹೇಳಿದ್ರೆ ನೀವು. ನೋಡಿ, ತುಂಬ ವೆರೈಟಿ ಇದೆ, ಇಷ್ಟು ವೆರೈಟಿ ಇದೆ ನೋಡಿ. ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ ಆರಾಮಾಗಿ ಶಾಪಿಗೆ ಬಂದು ವಿಸಿಟ್ ಮಾಡಿ. ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಮಿನಿಮಮ್ 10,000 ಬಿಲ್ ಮಾಡಬೇಕಾಗತ್ತೆ. 2x2 blouses. Okay,
ರೂಬಿಯಾ, ಪ್ರೀಮಿಯಂ ರೂಬಿಯಾ ಬರುತ್ತೆ, 65 ರೂಪಾಯಿ. ಇದರಲ್ಲಿ 8 ಕ್ವಾಲಿಟಿ ಇರುತ್ತೆ.
ಮೀಟರ್ 65 ರೂಪಾಯಿ. ಇದೆಲ್ಲ ಬಂಡಲ್ ಟು ಬಂಡಲು 20 ಮೀಟರೇ ಇರುತ್ತಾ ಸರ್?
12 12 12.
ಓಕೆ,
ಇದು ಮೊಫತ್ಲಾಲ್ ಸಾಲನಿ, ಇದು 45 ರುಪೀಸ್ ಬರುತ್ತೆ, 45 ರುಪೀಸ್.
ಅದು 45 ರುಪೀಸು.
ಇದ್ರೊಳಗೆ ಕೂಡ ಕಲರ್ ಸಿಗುತ್ತೆ, ಎಲ್ಲ ಕಲರ್.
ಓಕೆ, ಎಲ್ಲದರಲ್ಲೂ ನಿಮಗೆ ಕಲರ್ ಸಿಗುತ್ತೆ ಫ್ರೆಂಡ್ಸ್. ಜಸ್ಟ್ ಸ್ಯಾಂಪಲ್ಗೆ ಸಿಂಗಲ್ ತೋರಿಸ್ತಾ ಇದ್ದೀವಿ.
ಇದು ಮಂದಂ ವರ್ಕ್ ಮಾಡ್ತಾರೆ, ಎಂಬ್ರಾಯ್ಡಿಂಗ್ ಮಾಡೋದು, silk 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 45 45 rupees, 45 rupees.
embroidering ಮಾಡೋದಕ್ಕೆ. ಓಕೆ, ಸಿಲ್ಕ್ material ಇದು. ಇದೆಲ್ಲ ಏನು price sir? 45 rupees 1 ಮೀಟರ್ಗಾ? Okay ಓಕೆ.
ಇದ್ರೊಳಗೆ ಕಲರ್ ಸಿಗುತ್ತೆ ಪೂರ್ತಿ.
ನೋಡಿ, ಡಿಫ್ರೆಂಟ್ ವೆರೈಟಿ ಕಲರ್ಸ್ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊರಗಡೆ ಇನ್ನೂ ಕಾಸ್ಟ್ಲಿ ಇರುತ್ತೆ. ರೀಸೆಲ್ಲರ್ಸ್ ಇದ್ದರೆ, ಯಾರಾದರೂ ಶಾಪ್ ಇಟ್ಟಿದ್ರೆ ಅಥವಾ ಓನ್ ಬಿಸ್ನೆಸ್ ಪರ್ಪಸ್ಸಿಗೆ ಆರಾಮಾಗಿ ತೊಗೊಂಡು ಹೋಗ್ಬೋದು. ನೀವು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು.
ಈ ಥರ ಕಾರ್ಡ್, ಶೇಡ್ ಕಾರ್ಡ್ ಸಿಗುತ್ತೆ.
ಓಕೆ,
ಇವೆಲ್ಲ ಕಲರ್ ಇದೆ.
ಸೂಪರ್. ನೋಡಿ ಎಷ್ಟು ವೆರೈಟಿ ಇದೆ ಅಂತ. ಇದರಲ್ಲಿ ಯಾವ ಥರ ಬೇಕು ತೊಗೋಬೋದು ನೀವು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾರ್ಡಲ್ಲೇ ಬಂದ್ಬಿಡುತ್ತೆ. ನೀವು ಯಾವ ನಂಬರ್ ಹೇಳ್ತೀರಾ ಆ ಕೋಡ್ ಪ್ರಕಾರ ನಿಮಗೆ ಕೊಡ್ತಾರೆ. ಏನಾದರೂ ಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ ಫ್ರೆಂಡ್ಸ್.
ಇದು ಬ್ಲೌಸ್ 10 ರುಪೀಸ್ನ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
10 ರೂಪಾಯಿಂದ ಶುರುವಾಗುತ್ತೆ.
10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
25 ಪೀಸ್ ಬರುತ್ತೆ, bundle to bundle 25 piece ಬರುತ್ತೆ.
bundle to bundle 25 piece ಬರುತ್ತೆ ಅಂತ ನೋಡಿ. ಇದು 10 ರೂಪಾಯಿ ಒಂದು ಪೀಸ್ಗೆ, ಬಟ್ ಬಂಡಲ್ ಟು ಬಂಡಲ್ ತೊಗೋಬೇಕು.
10 ರೂಪಾಯಿ, 10 ರೂಪಾಯಿಂದ 70 ರೂಪಾಯಿವರೆಗೆ ಇದೆ.
ಓಕೆ, 10 ರೂಪಾಯಿಂದ 70 ರೂಪಾಯಿವರೆಗೂ ಸಿಗುತ್ತೆ ನಿಮಗೆ ಬ್ಲೌಸ್ ಪೀಸಸಲ್ಲಿ. ತುಂಬ ಚೆನ್ನಾಗಿದೆ.
ಹಾಂ, ಇದು 25 ರೂಪಾಯಿ.
ಓನ್ಲಿ 25 ರೂಪಾಯಿ. ಓಕೆ, ಬರೀ 25 ರುಪೀಸು ಫ್ರೆಂಡ್ಸ್.
ಇದು 25 ರೂಪಾಯಿ.
ಇದು ಹೊರಗಡೆ 100 ರುಪೀಸ್ ಇದಕ್ಕೆ. ನೋಡಿ, ಆರಾಮಾಗಿ ಕೊಡ್ಬೋದು.
ಇದು 20 ರೂಪಾಯಿ.
ಇದು 20 ರೂಪಾಯಿನಾ? ಓಕೆ, 20 ರೂಪಾಯಿ ಅಂತ ಇದು.
ಇದು 20 ರೂಪಾಯಿ.
ಇದೆಲ್ಲ ಬಂಡಲ್ ಟು ಬಂಡಲ್ ತೊಗೋಬೇಕು ಫ್ರೆಂಡ್ಸ್.
ಇದು 45 ರೂಪಾಯಿ.
45 ರೂಪಾಯಿ ಇದು ನೋಡಿ, ಚೆನ್ನಾಗಿದೆ. ಇದೇನು ಕ್ಲಾತ್ ಅಂತಾರೆ ಸರ್ ಇದನ್ನ?
ಇದು ಸಿಲ್ಕ್ ಕಾಟನ್ ಬರುತ್ತೆ.
ಇದಾ ಸಿಲ್ಕ್ ಕಾಟನಾ?
ಹ್ಞೂ, ಸಿಲ್ಕ್ ಕಾಟನ್.
ಓಕೆ, ಇದು 70 ರೂಪಾಯಿ.
ಇದು 70 ರೂಪಾಯಿ. ಹಾಂ,
ವಾವ್, ಚೆನ್ನಾಗಿದೆ. ಇದು ಸೀಕ್ವೆನ್ಸ್ ವರ್ಕ್ ಇದೆ ಫ್ರೆಂಡ್ಸ್. ಇದು ಡಿಸೈನ್ ಚೆನ್ನಾಗಿದೆ. ಇದ್ರಲ್ಲಿ ವೆರೈಟಿ ಡಿಸೈನ್ಸು ಕಲರ್ಸ್ ಕೂಡ ಸಿಗುತ್ತೆ. 70 ರೂಪಾಯಿ ಅದು ಒಂದು ಪೀಸ್ಗೆ.
ಕಲಂಕಾರಿ ಬರುತ್ತೆ, ಪ್ಯೂರ್ ಕಾಟನ್ ಬರುತ್ತೆ.
ಕಲಂಕಾರಿ. Okay, pure cotton Kalamkari.
ಇದು ನಿಮಗೆ 65 ರೂಪಾಯಿ. ಎಲ್ಲ ಮಿಕ್ಸ್ ಕಲರ್ ಬರುತ್ತೆ.
ಓಕೆ, 65 ರೂಪಾಯಿ ಆಗುತ್ತೆ.
ಮಿಕ್ಸ್ 65 ರೂಪಾಯಿ. 12 ಪೀಸ್ ಪ್ಯಾಕಿಂಗ್ ಬರುತ್ತೆ.
ಒಂದು ಡಜನ್ ಇರುತ್ತೆ, 12 ಪೀಸ್ ಇರುತ್ತೆ ಇದರಲ್ಲಿ. ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸ್ ಸಿಗುತ್ತೆ.
ಇದು ಮೊಬೈಲ್ ಪ್ಯಾಕಿಂಗ್.
Mobile packing.
14 ರೂಪಾಯಿ ಮೀಟ್ರು, 14 ರುಪೀಸ್ ಮೀಟ್ರು.
ಓಕೆ, 14 ರೂಪಾಯಿ ನೋಡಿ, ಒಂದು ಪೀಸು 14 ರೂಪಾಯಿ ಇದು.
ಹ್ಞೂ,
ಚೆನ್ನಾಗಿದೆ, ಆರಾಮಾಗಿ ಕೊಡ್ಬೋದು ಬರೀ 14 ರೂಪಾಯಿ. ನೀವು ಹೊರಗಡೆನೆ 100 ರುಪೀಸ್ ಕೊಟ್ಟು ತೊಗೊಳೋದ್ರ ಬದಲು ಇಲ್ಲಿ ಒಂದು ಬಂಡಲ್ ತೊಗೊಬೋದು ಫ್ರೆಂಡ್ಸ್. ರಿಟರ್ನ್ ಗಿಫ್ಟ್ಗೆ, ಮದುವೆಗೆಲ್ಲ, ಫಂಕ್ಷನ್ಗೆಲ್ಲ ಈ ಥರ ತೊಗೊಂಡು ಹೋಗ್ಬಿಟ್ರೆ ನಿಮಗೆ ಹೋಲ್ಸೇಲಲ್ಲಿ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಈ ಥರ ಬ್ಲೌಸಸ್ ಸಿಕ್ಬಿಡುತ್ತೆ ಪೀಸಸ್.
ಏನು ಜಗು? ಇದು ಲಾಸ್ಟಿಕ್ 1 ಸೆಂಟಿಮೀಟರ್, 8 ಸೆಂಟಿಮೀಟರ್ ಎಲ್ಲ ಸೆಂಟಿಮೀಟರ್ ಬರುತ್ತೆ.
ಇದೇನು ಎಲಾಸ್ಟಿಕಾ ಇದು?
ಎಲ್ಲ ಮೇಲೆ ರೇಟ್ ಇದೆ, ಎಲ್ಲ ರೇಟ್ ಹೇಳೋಕ್ಕಾಗಲ್ಲ.
ಓಕೆ. ಹ್ಞೂ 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 ಓಕೆ, ಇದರಲ್ಲಿ ಸ್ಮಾಲು ಬಿಗ್ಗು ಎಲ್ಲ ಸಿಗುತ್ತೆ ಫ್ರೆಂಡ್ಸ್.
ಎಲ್ಲ ಸಿಕ್ಕತ್ತೆ ನಮ್ಮ ಹತ್ರ. ಈ ಕಲರ್ ಸಿಕ್ಕತ್ತೆ, ಈ ಕಲರ್ ಸಿಕ್ಕತ್ತೆ. ಆಮೇಲೆ ಇದೆಲ್ಲ ಸಿಕ್ಕತ್ತೆ ನಮ್ಮ ಹತ್ರ.
ಎಲಾಸ್ಟಿಕ್ ಇದು. ಇದು ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಎಲಾಸ್ಟಿಕ್ಕು?
ಇದು 80 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
80 ರೂಪಾಯಿಂದ ಶುರುವಾಗುತ್ತೆ.
25 80 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಟ್ಯಾಸಲ್ಸ್.
ಆಮೇಲೆ ಈ ವೆರೈಟಿನ ಸಿಗತ್ತೆ ನಮ್ಮ ಹತ್ರ.
ನೋಡಿ.
ಈ ವೆರೈಟೀಸ್ ಸಿಗತ್ತೆ. ಈ ಎಲ್ಲ ತುಂಬ ವೆರೈಟಿ ಇದ್ರೊಳಗೆ.
ಓಕೆ, ಅದ್ರಲ್ಲಿ ತುಂಬ ಇದೆ ಫ್ರೆಂಡ್ಸ್, ಎಲ್ಲ ತೋರ್ಸೋಕ್ಕಾಗೋದಿಲ್ಲ. ಜಸ್ಟ್ ಸ್ಯಾಂಪಲ್ಗೆ ಸಿಂಗಲ್ ಸಿಂಗಲ್ ತೋರಿಸ್ತಿದೀವಿ. ನೋಡ್ತಿದ್ದೀರಲ್ಲ, ಈ ಥರ ಸ್ಟೋನ್ ವರ್ಕ್ದು ಕೂಡ ಸಿಗುತ್ತೆ ನಿಮಗೆ, ಬೀಡ್ಸ್ ಸಿಗುತ್ತೆ. ಟ್ಯಾಸಲ್ಸಲ್ಲೇ ತುಂಬ ವೆರೈಟಿ ಇದೆ. ಬಾಲ್ ಚೈನ್ ಕೂಡ ಸಿಗುತ್ತೆ.
ಆಮೇಲೆ ಈ ಕುಚ್ ಸಿಕ್ಕತ್ತೆ ನೋಡಿ, ಈ ಥರ ಕುಚ್
ಓ, ಸ್ಯಾರಿ ಕುಚ್ಚು, ರೆಡಿ ಕುಚ್ಚು ಸಿಕ್ಕತ್ತೆ ನೋಡಿ. ಜಸ್ಟ್ ನೀವು ಸ್ಟಿಚ್ ಮಾಡ್ಕೋಬೋದು ಅಷ್ಟೇ ಇದನ್ನು.
ರೆಡಿ ಕುಚ್ ಸಿಕ್ಕತ್ತೆ.
ತುಂಬ ಚೆನ್ನಾಗಿದ್ದಾವೆ. ಒರಿಜಿನಲ್ ನೀವು ಸ್ಯಾರಿಗೆ ಮಾಡಿಸಿರೋ ಥರನೇ ಕಾಣಿಸುತ್ತೆ.
40 ರೂಪಾಯಿ, 40 ರುಪೀಸ್, 40 ರುಪೀಸ್.
ಬರೀ 40 ರೂಪಾಯಿ. ಓ ಸೂಪರ್, ಬರೀ 40 ರೂಪಾಯಿ ನೋಡಿ. ಲೆಗಿನ್ಸ್ ಕೂಡ ಸಿಗುತ್ತೆ, 3 ಸೈಜ್,
ಲೆಗಿನ್ಸ್ ಮೂರು ಸೈಜ್ ಸಿಗುತ್ತೆ. 140, 140 ಫೋರ್ ವೇ ಕ್ವಾಲಿಟಿ ಬರುತ್ತೆ, 140 ರುಪೀಸ್.
140 ರುಪೀಸು ನೋಡಿ. ಹೊರಗಡೆ ಪ್ರೈಸ್ ಇರೋದು 439 ಫ್ರೆಂಡ್ಸ್. ಇವ್ರ ಹತ್ರ ನಿಮಗೆ 140. ಇದು ಮಿನಿಮಮ್ ಎಷ್ಟು ಪೀಸ್ ತೊಗೋಬೇಕು ಸರ್ ಜಿ ಲೆಗಿನ್ಸ್ ಎಲ್ಲ?
ಲೆಗಿನ್ಸ್ ನಮ್ಮ ಹತ್ರ ಬಂದರೆ ಒಂದು 20 ಪೀಸ್, 24 ಪೀಸ್.
20 ಪೀಸ್ ತೊಗೋಬೇಕಾ?
ಹಾಂ, ಆ್ಯಂಕಲ್ ಲೆಂಗ್ಸ್ ಎಲ್ಲ ಸಿಗುತ್ತೆ ವೆರೈಟೀಸ್.
ಓಕೆ, ಆ್ಯಂಕಲ್ ಲೆಂತು ಆ ಥರ ಎಲ್ಲ ಸಿಗುತ್ತೆ ವೆರೈಟಿ. ಓಕೆ, ಇದೇನು price sir?
Same price, same price.
same ಪ್ರೈಸೇನೆ. Okay, 140 rupees. ಬೇರೆ ಬೇರೆ ಕಲರ್ಸು ನಿಮಗೆ ಸೈಜಸ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಶಾಪಿಗೆ ಬಂದು ವಿಸಿಟ್ ಮಾಡಿ, ಬೇರೆ ಬೇರೆ ವೆರೈಟಿ ತೋರಿಸ್ತಾರೆ ನಿಮಗೆ.
ಹಿಂಗೆ ಸಿಗತ್ತೆ ಎಲ್ಲ.
ಹ್ಞೂ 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 ಓಕೆ, ಏನಾದರೂ ವರ್ಕ್ ಮಾಡೋದಕ್ಕೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್ ಈ ಥರ ಬೀಡ್ಸು.
ಮಣಿನೆಲ್ಲ ಸಿಗತ್ತೆ ವರ್ಕ್ ಮಾಡೋಕ್ಕೆ.
ಈ ಇಯರಿಂಗ್ಸ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಹಾಕೋಬೋದು, ಇಲ್ಲ ಕುಚ್ಚಿಗೂ ಹಾಕೋಬೋದು.
ಅದರಲ್ಲೇ ತುಂಬ ವೆರೈಟಿ ಇದೆ ನೋಡಿ. ಬೇರೆ ಬೇರೆ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ. ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಯಾವ್ದು ಇದೆಲ್ಲ ಎಷ್ಟು ಸರ್ ಬೀಡ್ಸು?
₹60 ಪಾಕೆಟ್.
₹60 ಪ್ಯಾಕೆಟು. ಓಕೆ, ಚೆನ್ನಾಗಿದೆ. ಲೇಸಸ್ಸು?
ಇದು ಡೋರಿ ಇರುತ್ತೆ ನಮ್ಮ ಹತ್ರ. 50 ಪೈಸೆಯಿಂದ ಸ್ಟಾರ್ಟ್ ಆಗುತ್ತೆ.
50 ಪೈಸಾ ಅಂದರೆ 1 ಮೀಟರಾ?
50 ಪೈಸೆ, 1 ಮೀಟರ್ 50 ಪೈಸಾ.
ಓಕೆ, ಒಂದು ರೋಲ್ಗೆ ಎಷ್ಟಾಗ್ಬೋದು ಸರ್?
ಒಂದು ರೋಲ್ಗೆ 15, 26 ರೂಪಾಯಿ ಅಷ್ಟೇ ಅಷ್ಟೇ ರೋಲ್ಗೆ.
ಅಷ್ಟೇನಾ? ಓಕೆ, ಹೊರಗಡೆ ನೋಡಿ ಅದಕ್ಕೆ 1 ಮೀಟ್ರಿಗೆ ₹10, ಇವ್ರ ಹತ್ರ ಬರೀ 50 ಪೈಸಾ ಅಂತೆ. ಸೂಪರು.
ಒಂದು ಪೀಸ್ಗೆ 50 ಪೈಸಾ.
ಓಕೆ, ₹3.
ಲೇಸ್ ನಮಗೆ 3 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹಾಂ, ಮೀಟ್ರ್ 3 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓ, 1 ಮೀಟರ್ ₹3. ಸೂಪರು, ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್.
3 ರೂಪಾಯಿ, 2 ರುಪೀಸ್, 3 ರುಪೀಸ್.
ನೋಡಿ, ಇದೆಲ್ಲ ಜಸ್ಟ್ ನಿಮ್ಗೆ 120 ಆಗುತ್ತೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಲೇಸಸ್ಸು, ಮಲ್ಟಿ ಕಲರ್ಸು, ಮಲ್ಟಿ ಡಿಸೈನ್ಸು, ಸ್ಟೋನಲ್ಲಿ ಇದೆಲ್ಲ ಸಿಗುತ್ತೆ ನಿಮಗೆ. ನೋಡಿ, ಸೂಪರಾಗಿದೆ. ಎಲ್ಲ ಥರ ಡಿಫ್ರೆಂಟ್ ವೆರೈಟಿ ಲೇಸಸ್ಸು ನಿಮಗೆ ಸಿಗುತ್ತೆ. ಇಲ್ಲೆಲ್ಲ ಲೈನಿಂಗಾ ಸರ್ ಇದು?
ಎಲ್ಲ ಲೈನಿಂಗೇ. ಇದು ಕಾಸ್ಟ್ಲಿ ಬರುತ್ತೆ, ಇದಕ್ಕೊಂದು ಜಾಸ್ತಿ ರೇಟ್ ಬೇಕಂದ್ರೆ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಅಂಜಲಿ ಬರುತ್ತೆ, 97 ಫೋಲ್ಡ್ ಬರುತ್ತೆ.
ಹ್ಞೂ ಹ್ಞೂ 23 ರುಪೀಸು 1 ಮೀಟರ್ಗೆ.
ಇದು 23 ರುಪೀಸ್ ಇದು. ಹಾಂ, 1 ಮೀಟ್ರ್ 20 ಮೀಟ್ರ್ ಬರುತ್ತೆ.
ಒಂದು ಬಂಡಲ್ ಎಷ್ಟು ಇದು ಇರುತ್ತೆ?
ಎಲ್ಲ 20 ಮೀಟ್ರ್ ಬರೋದು ಬಂಡಲ್.
20 ಮೀಟ್ರು.
ಬಂಡಲ್ 20 ಮೀಟ್ರ್ ಬರುತ್ತೆ.
ಓಕೆ ಓಕೆ, ಒಂದು ಬಂಡಲ್ 20 ಮೀಟರ್ ಬರುತ್ತೆ.
ಈ ಎಲ್ಲ ಕಲರ್ ಇದೆ ಐಟಮ್.
ಓಕೆ, ನೋಡಿ ಡಿಫ್ರೆಂಟ್ ಕಲರ್ಸ್ ಇದೆ, ಯಾವುದಾದ್ರೂ ತೊಗೋಬೋದು ಫ್ರೆಂಡ್ಸ್.
ಹಾಂ, ಆಮೇಲೆ ಪಾಲಿಸ್ಟರ್ ಲೈನಿಂಗ್.
ಹ್ಞೂ ಹ್ಞೂ ಪಾಲಿಸ್ಟರಲ್ಲಿ ಕೂಡ ಇದೆ.
ಇದು ಪಾಲಿಸ್ಟರ್ ಲೈನಿಂಗ್ ಬರುತ್ತೆ, ₹13, 13 ರುಪೀಸ್.
ಬರೀ ₹13. ಸೂಪರು.
13 ರೂಪಾಯಿ. ಮಾರ್ಕೆಟ್ ರಿಟೇಲ್ 25 ರೂಪಾಯಿ ಮಾರಬೇಕು.
ಪಾಲಿಸ್ಟರಲ್ಲಿ ₹25. ಓಕೆ, ಸೂಪರು ಫ್ರೆಂಡ್ಸ್, ಆರಾಮಾಗಿ ತೊಗೋಬೋದು.
13 ರೂಪಾಯಿ ನಿಮಗೆ ಬಿಡುತ್ತೆ.
ಲೈನಿಂಗ್ಸ್ ಎಲ್ಲ ತುಂಬ ಇದೆ ನಿಮಗೆ. ತುಂಬ reasonable price, wholesale price. But ನೀವು ಒಂದು ಬಂಡಲ್ ತೊಗೋಬೇಕು. ಕೊರಿಯರ್ ಆದರೆ 10,000 ಬಿಲ್ ಮಾಡಬೇಕು. ಶಾಪಿಗೆ ಬರೋದಾದರೆ ಬಂಡಲ್ ಟು ಬಂಡಲ್ ತೊಗೋಬೋದಲ್ಲ sir?
Bundle to bundle.
Okay.
ಆಮೇಲೆ ಇನ್ನೊಂದೊಂದು ಕ್ವಾಲಿಟಿ ಇದೆ, 26 ರೂಪಾಯಿ. ಬುಟ್ಟಿಗೆ ಅವ್ರು ಮಾಡ್ತಾರೆ, ಬುಟ್ಟಿಗೆ ಯೂಸ್ ಆಗುತ್ತೆ ಇದು.
ಹ್ಞೂ ಹ್ಞೂ ಓಕೆ.
26 rupees first quality ಲೈನಿಂಗಲ್ಲಿ 26 rupees Per metre.
ಹಾಂ ಹಾಂ ಓಕೆ, ₹26, 26 rupees per metre. Okay, ತುಂಬ ಕಲರ್ಸ್ ಇದೆ ನೋಡಿ, ಅದರಲ್ಲೂ ಬೇರೆ ಬೇರೆ ಎಲ್ಲದೂ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ.
ಆಮೇಲೆ ಇದು Petticoat first quality, pure poplin ಬರುತ್ತೆ, 125 ರೂಪಾಯಿ ಬರುತ್ತೆ.
First quality petticoats 125, 125 ಓನ್ಲಿ.
ಹಾಂ, 125 ಪ್ಯೂರ್ ಬರುತ್ತೆ.
ಸೈಜು ಸಿಗತ್ತಾ?
7 ಪಾರ್ಟ್ 8 ಪಾರ್ಟ್ 2 ಸಿಗುತ್ತೆ.
7 ಪಾರ್ಟು 8 ಪಾರ್ಟ್ ಸಿಗುತ್ತೆ ಫ್ರೆಂಡ್ಸ್.
ಹ್ಞೂ ಹ್ಞೂ ಬೇರೆ ಬೇರೆ ಕಲರ್.
120 rupees only. ಅದರಲ್ಲೂ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡವ್ರಿಗೆ ವಾಟ್ಸಪ್ ಮಾಡಿ, ಇಲ್ಲ ಕಾಲ್ ಮಾಡಿ ಫ್ರೆಂಡ್ಸ್. ಈ ಥರ ಐಟಮ್ ಬೇಕು ಅಂತ ನಿಮಗೆ ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ. ನೋಡಿ, ಫಾಲ್ಸ್ ಕೂಡ ಇದೆ.
9 ರುಪೀಸ್ ಬರುತ್ತೆ ಒಂದು ಡಜನ್, 9 ರೂಪಾಯಿ 9 ರುಪೀಸ್ ಫಾಲ್.
₹9, ಬರೀ ₹9 ಅಂತೆ. ನಿಮಗೆ ಹೊರಗಡೆ 15 20 ಇರುತ್ತೆ, ಬರೀ ₹9 ಇವ್ರ ಹತ್ರ.
ಹ್ಞೂ
ಇದರಲ್ಲೂ ಕಲರ್ ಸಿಗುತ್ತೆ.
ಕಲರ್ ಸಿಗುತ್ತೆ ಪೂರ್ತಿ.
ಓಕೆ, ಬೇಬಿ ಅಲ್ಲ, ಸ್ಮಾಲ್ ಸೈಜ್ ಬರುತ್ತಲ್ಲ ಸರ್, ಅದು ಇದೆಯಾ?
ಸ್ಮಾಲ್ ಸೈಜ್ನ ಇದೆ, ಅದು ಇದೆ.
ಓಕೆ.
ಇದು ಬಿಗ್ ಸೈಜು, ಬಿಗ್ ಸೈಜು ಸಿಗುತ್ತೆ.
ಬಿಗ್ ಸೈಜ್ ಎಲ್ಲ ನಿಮಗೆ ₹9 ಫ್ರೆಂಡ್ಸ್, 9 ರೂಪಾಯಿಂದ ಸಿಗುತ್ತೆ. ಆರಾಮಾಗಿ ಕೊಡ್ಬೋದು, ಚೆನ್ನಾಗಿದೆ. ಓಕೆ, ಈ ಫ್ಲೋರಲ್ಲಿ ಫಾಲ್ಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಪಾಲಿಸ್ಟರಾ? ಓಕೆ.
ಹಾಂ, ಪಾಲಿಸ್ಟರ್ ಫಾಲ್ ಬರುತ್ತೆ, 160 ರುಪೀಸ್ ಡಜನ್.
ಹಾಂ, 160 ರುಪೀಸ್ ಒಂದು ಡಜನ್ಗೆ.
ಒಂದು ಡಜನ್ಗೆ.
ಒಂದು ಡಜನ್ಗೆ ಬರೀ 100 ಅಂದರೆ ಕಲರ್ ಬೇರೆ ಬೇರೆ ತೊಗೋಬೋದಾ ಸರ್, ಇಲ್ಲ ಒಂದೇ ಕಲರ್?
ಇಲ್ಲ ಇಲ್ಲ, ಒಂದೇ ಕಲರ್ 12 ಪೀಸ್.
ಒಂದೇ ಕಲರು 12 ಪೀಸ್ ಇದೆ.
ಹ್ಞೂ 160.
ಎಷ್ಟು? 160 ರೂಪಾಯಿ, 160 ರುಪೀಸು ಫ್ರೆಂಡ್ಸ್. ಬಟ್ ಒಂದೇ ಕಲರ್ ತೊಗೋಬೇಕು.
ಒಂದೇ ಕಲರ್ ತೊಗೋಬೇಕು. ಬಿಗ್ ಚಿಕ್ಕ ಫಾಲ್.
ಚಿಕ್ಕದು ಇದು, ಸ್ಮಾಲು.
ಹಾಂ, 100 ರುಪೀಸ್.
ಬಾರ್ಡ್ರ್ ಎಷ್ಟಿರುತ್ತೆ ಅಷ್ಟಕ್ಕೆ ಹಾಕೋತಾರಲ್ಲ, ಆ ಥರ ಫಾಲ್ ಇದು. ಇದೆಲ್ಲ ಎಷ್ಟು ಸರ್ ಒಂದು ಡಜನ್ಗೆ?
100 ರುಪೀಸ್ ಒಂದು ಡಜನ್ಗೆ 100 ರುಪೀಸ್ ಬರುತ್ತೆ.
ಒಂದು ಡಜನ್ಗೆ 100 ರುಪೀಸು. ಹೊರಗಡೆ ನಿಮ್ಗೆ ₹25 ಈ ಥರ ಇರುತ್ತೆ ಫ್ರೆಂಡ್ಸ್. ಇದು ಸ್ಮಾಲು ಫಾಲ್ ಇದು.
ಹ್ಞೂ ಇದು ಅಮೆರಿಕನ್ ಕ್ರೇಪ್.
ಅಮೇರಿಕನ್ ಕ್ರೇಪಾ? ಓಕೆ.
ಹಾಂ, ಅಮೆರಿಕನ್ ಕ್ರೇಪ್ ಬರುತ್ತೆ, ₹25 ಮೀಟರ್.
₹25 ಮೀಟರು. ಅಂದರೆ ಈ ಡ್ರೆಸ್ಗೆಲ್ಲ ಲೈನಿಂಗ್ ಕೊಡ್ತಾರಲ್ಲ, ಅದಕ್ಕೆ ಯೂಸ್ ಆಗುತ್ತಲ್ಲ?
ಹಾಂ, ಡ್ರೆಸ್ಗೆ ಎಲ್ಲ ಯೂಸ್ ಆಗುತ್ತೆ, ಗೌನ್ಸ್ ಎಲ್ಲ ಯೂಸ್ ಆಗುತ್ತೆ.
ಫ್ರಾಕು ಗೌನ್ಸ್ಗೆಲ್ಲ ಕೆಲವೊಂದಕ್ಕೆ ಯೂಸ್ ಮಾಡ್ಕೋತಾರೆ.
₹25.
ಓಕೆ.
ಆಮೇಲೆ ಪಾಲಿಸ್ಟರ್ ದೊಡ್ಡ ಬಣ್ಣ, ಇದು ಪಾಲಿಸ್ಟರ್ ಬರುತ್ತೆ, ದೊಡ್ಡ ಬಣ್ಣ ಬರುತ್ತೆ, ₹16, ₹16.
ಹ್ಞೂ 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 ಬರೀ ₹16 ಮೀಟರು.
ಹಾಂ, ಪಾಲಿಸ್ಟರ್ ₹16, ದೊಡ್ಡ ಬಣ್ಣ 44 ಇಂಚಸ್.
ಸೂಪರು. ಓ, ಚೆನ್ನಾಗಿದೆ. ಓಕೆ ಓಕೆ.
ಇದರಲ್ಲಿ ಕಾಟನ್ ಬಂದು ಬರುತ್ತೆ. ಇದು ಕಾಟನ್ ₹25, ₹25, Only 20.
ಹ್ಞೂ 25 only. Super sir, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಬರೀ ₹25 ಆರಾಮಾಗಿ ಕೊಡ್ಬೋದು.
₹25. ಹಾಂ, ಬಂಡಲ್ ಬಂಡಲ್ ಟು ಬಂಡಲ್.
ಬಂಡಲ್ ಟು ಬಂಡಲ್ ತೊಗೊಂಡ್ರೆ ನಿಮಗೆ ಇವು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್.
ಆಮೇಲೆ ಇದು ಪೆಟ್ಟಿಕೋಟ್ ಬರುತ್ತೆ, 7 ಪಾರ್ಟ್ 8 ಪಾರ್ಟ್ ಸಿಗುತ್ತೆ.
ಓಕೆ,
ಇದು ₹75, 5 rupees.
₹75. Wow, super. ಬರೀ ₹75 ಅಂತ ನೋಡಿ ಫ್ರೆಂಡ್ಸ್.
7
ಇದು petticoats 7 part 8 part ಸಿಗುತ್ತೆ.
bundle to bundle
Bundle to bundle purchase ಮಾಡಬೇಕು. ಎಷ್ಟು ಒಂದು ಡಜನ್ ಇರುತ್ತೆ ಸರ್ ಅದರಲ್ಲಿ?
25 piece ಇರುತ್ತೆ.
25 ಪೀಸ್ ಇರುತ್ತಂತೆ ನೋಡಿ. 25 ಪೀಸಸ್ಸು ತೊಗೋಬೇಕು ನೀವು.
25 ಪೀಸ್ ತೊಗೋಬೇಕು.
ಇದು ಓನ್ಲಿ ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಿಮಗೆ ರೀಟೇಲ್ಗೆ ಅಲೋ ಇರೋದಿಲ್ಲ.
ರಿಟೇಲ್ ಅಲ್ಲ, ಓನ್ಲಿ ಹೋಲ್ಸೇಲ್.
Only wholesale friends.
ಅಲ್ಲಿ ಅಂಗಡಿ ಮಾಡೋರ್ಗೆ ರೇಟ್.
ಸೆಲ್ಲರ್ಸ್ ಇದ್ರೆ, ಏನಾದರೂ ಬಿಸ್ನೆಸ್ ಮಾಡ್ತಿದ್ರೆ, ನೀವು ಮನೇಲಿ ಏನಾದರೂ ಶಾಪ್ ಇಟ್ಟಿದ್ರೆ, ಏನಾದರೂ ಬಿಸ್ನೆಸ್ ಮನೇಲೇ ಮಾಡ್ತಾ ಇದ್ರೆ, ಈ ಥರ ಐಟಮ್ಸ್ನ ಸೇಲ್ ಮಾಡ್ತಿದ್ರೆ, ಆ ಥರ ಪರ್ಪಸ್ಸಿಗೆ ಬಂದು ಶಾಪಿಗೆ ಬಂದು ವಿಸಿಟ್ ಮಾಡಿ ಬಂಡಲ್ ಟು ಬಂಡಲ್ ನೀವು ತೊಗೊಂಡು ಹೋಗಿ.
ಹ್ಞೂ,
ನಿಮಗೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡಿದ್ರೆ ಹೊರಗಡೆಯಿಂದ ನಿಮಗೆ ಅಮೌಂಟ್ ಯೂಸ್ ಇದಾಗುತ್ತೆ, ಸೇವ್ ಆಗುತ್ತೆ.
ಹಲೋ,
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, 3 ಫ್ಲೋರ್ ಇದೆ ಇವ್ರದ್ದು. 3 ಫ್ಲೋರಲ್ಲೂ ಒಂದೊಂದು ವೆರೈಟಿ ಐಟಮ್ಸ್ನ ಇಟ್ಟಿದ್ದಾರೆ. ಲೈನಿಂಗ್ಸ್ ಒಂದು ಕಡೆ, ಬ್ಲೌಸಸ್ ಒಂದು ಕಡೆ, ಫಾಲ್ಸ್ ಒಂದು ಕಡೆ, ಈ ಥರ ಎಲ್ಲ ವೆರೈಟಿ. ಶಾಪಿಗೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ಡಿಫ್ರೆಂಟ್ ಕ್ಲಾತಲ್ಲಿ, ಮೆಟೀರಿಯಲಲ್ಲಿ ನೀವು ತೊಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ರೀಸನಬಲ್ ಪ್ರೈಸು.
ఏం కావాలి మీకు? లైనింగ్ కావాలా ఇలా ఫాల్స్ అన్ని కావాలా?
ನೋಡ್ತಾ ಇದ್ದೀರಲ್ಲ, ಬ್ಲೌಸಸ್ಸು ಈ ಥರ ಎಲ್ಲ ಸಿಗುತ್ತೆ.
లైనింగ్ మిక్స్ కాటన్ వస్తుంది 20
ಈ ಥರ ಎಲ್ಲ. ಇದೆಲ್ಲ ಏನು ಪ್ರೈಸು?
45,
rupees.
40 rupees,
20
45 madam.
45.
rupees start ఉంది మేడం.
ಓಕೆ.
23 rupees starting. ಇದು 23 ಮೀಟರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಅದೆಲ್ಲ ತೋರಿಸಿ.
ಆಮೇಲೆ ಇನ್ನು ಬೇರೆ ಕ್ವಾಲಿಟಿ ಇದೆ. ಪೀಸ್ 30 ರೂಪಾಯಿ.
₹30 ಇದು ನೋಡಿ, ₹30 ಇದೆಲ್ಲ.
Fancy blouse piece 23 starting.
ಹೊರಗಡೆ 100 rupees ಇರುತ್ತೆ ಇದು. ಚೆನ್ನಾಗಿದೆ. ಬ್ಲೌಸಲ್ಲೇ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಬ್ಲೌಸ್ ಪೀಸಸ್ಸಲ್ಲಿ ನಿಮಗೆ 25 ರುಪೀಸ್.
ಈ ಥರ ಇದು 25 ರುಪೀಸ್.
ಇದೆಲ್ಲ ಬಂಡಲ್ ಟು ಬಂಡಲ್ ತೊಗೊಂಡ್ರೆ ನಿಮಗೆ ವರ್ತ್ ಇರುತ್ತೆ. ನೋಡಿ, ಬರೀ ಗೋಲ್ಡ್ ಬೇಕಾದರೂ ಸಿಗುತ್ತೆ. ಡಿಫ್ರೆಂಟ್ ಕಲರ್ಸ್ ಇದೆ. ಇದು ಯಾವ ಥರ ಸರ್? ಇದೊಂದು ತೋರಿಸಿ.
ಇದು ಲಪೆಟ್ blouse piece, pure cotton ಬರುತ್ತೆ.
okay. ಹಾಂ, 85 ರುಪೀಸು, ಪ್ಯೂರ್ ಕಾಟನ್ ಫ್ರೆಂಡ್ಸ್ ಇದು.
85 ರುಪೀಸ್, 15 ಪೀಸ್ ಇರುತ್ತೆ.
ಚೆನ್ನಾಗಿದೆ. Wow, super design ನೋಡಿ. ಪ್ಯೂರ್ ಕಾಟನ್ ಫ್ರೆಂಡ್ಸ್, ಕ್ವಾಲಿಟಿ ಅಂತೂ ಸೂಪರಾಗಿದೆ ಇದು. ಚೆನ್ನಾಗಿದೆ, ಏನು ಬಬಲ್ಸ್ ಹತ್ರ ಏನು ಬರೋದಿಲ್ಲ. ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಕಲರ್ಸು.
ನಿಮ್ಮ ನಂಬರ್ ಕೊಟ್ಬಿಡಿ ಮೇಡಮ್.